Karnataka ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ನಾರಾಯಣ ಸ್ವಾಮಿ ಮಾತಾಡ್ತೀನಿ. ಎಲ್ಲ ಚಾಲಕ ಬಂಧುಗಳಿಗೆ ವಂದನೆಗಳು. ನಿಮಗೆಲ್ಲ ಇವತ್ತಿನ ಲೈವ್ನ ವಿಷಯ ಗೊತ್ತೇ ಇರ್ತದೆ. ನಮಗೆಲ್ಲರಿಗೂ ಇವತ್ತು ಒಂದು ಖುಷಿ ತಂದಂಥ ವಿಷಯ. ಅದರಲ್ಲೂ ನಮಗೆ ಸಹಕಾರ ಕೊಟ್ಟಂಥ ನಟರಾಜ್ ಶರ್ಮಾ ಅವ್ರಿಗೆ, ಹಾಗೆ ಕಿರಣ್ ಸೂರ್ಯ ಅವ್ರಿಗೆ, TV9 Kiran ಸೂರ್ಯರವ್ರಿಗೆ ಈ ಲೈವ್ನ ಮುಖಾಂತರ ನಾನು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಈ ಲೈವ ಏನು ಲೈವ್ನ ವಿಶೇಷತೆ ಅಂತಂದ್ರೆ ನಿಮಗೆಲ್ಲ ಗೊತ್ತೇ ಇದೆ. ಈಗ ಹೈಕೋರ್ಟ್ನಿಂದ ತೀರ್ಪು ಹೊರಬಿದ್ದಿದೆ. ನಾವು ಹೇಳ್ತಾನೆ ಇದ್ವಿ ನಿಮಗೆಲ್ಲ, 5 ಹಿಯರಿಂಗ್ಗಳಲ್ಲೂ ತೀರ್ಪು ಹೊರಬೀಳಲಿಲ್ಲ ಅಂತ. ನಾನು ಸುಮಾರು ಜನ ಕೇಳ್ತಿದ್ದೆ, ಉತ್ತಮವಾದ ತೀರ್ಪೇ ಬರುತ್ತೆ, ಸ್ವಲ್ಪ ಕಾದು ನೋಡೋಣ ಅಂತ. ಸುಮಾರು ಜನ ತಾಳ್ಮೆ ಕಳ್ಕೊಂಡಿದ್ರು. ಇದು ನಮ್ಮ ಹೋರಾಟಕ್ಕೆ ಸಂದಂತ ಜಯ. ಕರ್ನಾಟಕ ಚಾಲಕರ ಒಕ್ಕೂಟ ಸತತವಾಗಿ 2016ರಿಂದ ನೀವು ನೋಡಿರ್ತೀರಿ, ಮೊನ್ನೆನೂ ಸಹ ಬಿಟ್ಟಿಲ್ಲ. ನಾವು HSR ಲೇಔಟ್ನ ಅವನ ಆಫೀಸ್ ಹತ್ರ ಹೋಗಿ ಶವಯಾತ್ರೆಯನ್ನ ಮಾಡಿದೀವಿ. ಸತತವಾಗಿ ಹೋರಾಟವನ್ನ ಮಾಡಿಕೊಂಡೇ ಬಂದಿದ್ದೀವಿ ಕರ್ನಾಟಕ ಚಾಲಕರ ಒಕ್ಕೂಟದಿಂದ. ಇದು ನಮ್ಮ ನಿಮ್ಮೆಲ್ಲರಿಗೂ ಸಂದ ಜಯ, ಚಾಲಕರಿಗೆ ಸಂದಂತ ಜಯ. ನಾವೆಲ್ಲ ನಮ್ಮ ಒಂದು ಸಂಘಟನೆಯಿಂದ ಗೆದ್ದಿದೀವಿ ಅಂತ ಹೇಳ್ತಾ ಇಲ್ಲ. ಯಾರ್ಯಾರು ಹೋರಾಟ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ಸಂದಂತ ಜಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂತಂದ್ರೆ ಸುಮಾರು ಜನ ಹೋರಾಟಗಳನ್ನ ಮಾಡಿದ್ರು, ಆದ್ರೆ ನಾವು ಛಲವನ್ನ ಬಿಡ್ಲೇ ಇಲ್ಲ. ಸತತವಾಗಿ ಮೊನ್ನೆನೂ ಸಹ ಅವನು ರ್ಯಾಪಿಡೋ ಬೋಳಿ ಮಗ ಬರ್ದಾಕೊಂಡಿದ್ದ, ನೀವು ನೋಡಿರ್ತೀರಿ. ಏನಂತ, ಯಾವುದೋ ಒಂದು ಸಂಘಟನೆ ಬಂತು, ಪೊಲೀಸ್ನವರು ಚದುರಿಸ್ಬಿಟ್ರು ಅಂತ ನನ್ನ ಫೋಟೋ ಸಮೇತ ಹಾಕಿ ಬರ್ದಾಕೊಂಡಿದ್ದ. ಇವತ್ತು ನಾನು ಅವ್ನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಎಲ್ಲಪ್ಪ ಇದ್ಯಾ, ನಮ್ಮನ್ನು ಬರೇ ಚದುರ್ಸಿದ್ರು, ನಾವು ನಮ್ಮ ಮನೆಗೆ ಬಂದ್ವಿ, ನಿನ್ ಮೇಲೆ FIR ಮಾಡಿಸಿ ಬಂದ್ವಿ, ಸುಮ್ಮನೆ ಬರ್ಲಿಲ್ಲ. ಇವತ್ತು ನೀನ್ ಎಲ್ಲಿದ್ಯಾ? ಕರ್ನಾಟಕದಿಂದ ಮೂಟೆಗೆ ಗಂಟು ಮೂಟೆ ಕಟ್ಕೊಂಡು ಹೋಗ್ಬೇಕಲ್ಲ, ಈಗ ಹೇಳು. ಚಾಲಕ ಬಂಧುಗಳೇ, ಇವತ್ತೇನು ಅಂತಂದ್ರೆ 6 ವಾರಗಳ ಗಡುವನ್ನ ಏನು ಹೈಕೋರ್ಟು ಸರ್ಕಾರಕ್ಕೆ ನೀಡಿದೆ. 6 ವಾರಗಳಲ್ಲಿ ಸಂಪೂರ್ಣವಾಗಿ ಇಲ್ಲಿಗಲ್ ಬೈಕ್ ಟ್ಯಾಕ್ಸಿಯನ್ನ ನಿಷೇಧ ಮಾಡಬೇಕು ಅಂತ, ಮತ್ತೆ ಸುಪ್ರೀಂ ಕೋರ್ಟ್ ಏನು ಗೈಡ್ಲೈನ್ಸ್ ಕೊಟ್ಟಿದೆ ಆ ಗೈಡ್ಲೈನ್ಸ್ನಲ್ಲಿ ಮುಂದುವರಿಬೇಕು ಅಂತ ಹೇಳಿದೆ. ಇವನ ಬಾಲ ಇನ್ನು ಬಿಚ್ಚೋದಕ್ಕಾಗೋದಿಲ್ಲ. ಅವನು ಇನ್ನೆಲ್ಲೇ ಹೋದ್ರೂ ನಾವಂತೂ ಅವ್ನು ಬಿಡೋದೇ ಇಲ್ಲ. ಅವನ ಮುಂದಕ್ಕೆ ಬೇರೆ ರೀತಿಯಲ್ಲಿ ಏನಾದರೂ ಬಂದಿದ್ದೆ ಆದರೆ ನಾವು ಸಂಪೂರ್ಣವಾಗಿ ಸಜ್ಜಾಗಿದ್ವಿ. ಪ್ರತಿಯೊಬ್ಬ ಚಾಲಕರಲ್ಲೂ ನಾವು ಬೇಡ್ಕೊಳೋದಷ್ಟೇ. ಏನಂತ ಬೇಡ್ಕೊಂತೀವಿ ಅಂತಂದ್ರೆ, ನಾವೇನೋ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಎಷ್ಟು ಜನ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಕೆಟ್ಟ ಕೆಟ್ಟದಾಗಿ ಬರ್ದಾಕಿದ್ರು. ನಾವ್ ಹೇಳ್ತಾ ಇದ್ರು, ಅಯ್ಯೋ ದುಡ್ಡು ತಿನ್ಬಿಟ್ಟವ್ರೆ, ಸೂಟ್ ಕೇಸ್ ತಂದ್ಬಿಟ್ಟವ್ರೆ, ಅದಾಗಿದೆ ಇದಾಗಿದೆ. ಇವತ್ತು ಏನ್ ಹೇಳ್ತೀರಿ? ನಾನು ಪದೇ ಪದೇ ಹೇಳ್ತಾ ಇದ್ದೆ, ಕೋರ್ಟಿಂದ ಆದೇಶ ನಮ್ಮ ಪರವಾಗಿ ಬರುತ್ತೆ, ಜಯ ಅಂತೂ ಸಿಕ್ಕೇ ಸಿಗುತ್ತೆ ಅಂತ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂತ ಜಯ. ನೀವು ಹೇಳ್ತಿದ್ರಲ್ವಾ, ಸುಮ್ಮನೆ ಡ್ರೈವರ್ಗಳು ಕರ್ಕೊಂಡು ಡ್ರೈವರ್ಗಳನ್ನೆಲ್ಲ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತೀರಿ, ಓಡ್ ಬಂದ್ಬಿಡ್ತೀರಿ, ಗೆದ್ದು ಅಂತ ಹೇಳ್ತೀರಿ ಅಂತ. ಸ್ವಾಮಿ, ನಾವು ಅವತ್ತು ಹೇಳ್ತಿದ್ವಿ, ಗೆದ್ದೇ ಗೆಲ್ತೀವಿ. ನಾನಂತೂ ಸುಮಾರು ಜನ ನನ್ ಕೇಳ್ತಿದ್ರು, ಕೋರ್ಟಿಂದ ನಿಜವಾಗ್ಲೂ ತೀರ್ಪು ಬರುತ್ತಾ ಅಂತ. ಎಲ್ಲರ ಹತ್ರ ಓಪನ್ ಚಾಲೆಂಜ್ ಮಾಡಿದ್ದೆ, 100ಕ್ಕೆ 100% ಬರುತ್ತೆ, ನಾವು ಗೆದ್ದೇ ಗೆಲ್ತೀವಿ ಅಂತ. ಇವತ್ತು ಗೆದ್ದಿದೀವಿ. ಪ್ರತಿಯೊಬ್ಬರಿಗೂ ನಾನು ಈ ಮುಖಾಂತರ ಕೇಳ್ಕೊಳೋದಷ್ಟೇ, ಯಾರಾದ್ರೂ ಒಬ್ಬ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವನ ಕಾಲನ್ನ ಎಳೆಯೋದ್ ಬಿಟ್ಟು ಅವ್ನ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಸುಮ್ಮನೆ ಆದ್ರೂ ಇರಿ. ಸುಮಾರು ಜನ ಹೋರಾಟಗಾರರನ್ನ ಮೂಲೆ ಗುಂಪನ್ನ ಮಾಡ್ಬಿಟ್ರಿ, ಕಾಲೆಳೆದು ಕಾಲೆಳೆದು ಬೇಸತ್ತು ಸುಮಾರು ಜನ ಹೋರಾಟನೇ ಮಾಡೋದ್ ಬಿಟ್ಬಿಟ್ರು. ಹೋರಾಟ ಬೇಡ, ನಮ್ಮನೆ ದುಡ್ಡು ನಮ್ಮ ಆರೋಗ್ಯ ಹಾಳು ಮಾಡ್ಕೊಂಡು ನಾವು ಕುತ್ಕೊಂಡು ಬೈಸ್ಕೊಬೇಕು ಅಂತ ಸುಮಾರು ಜನ ಇದನ್ನ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಹಾಕೋದನ್ನ ಇವತ್ಕಾರ ನಿಲ್ಸಿ. ಚಾಲಕ ಬಂಧುಗಳೇ, ಇವತ್ತು ಜಯ, ಸಂಪೂರ್ಣವಾದ ಜಯ ಸಿಕ್ಕಿದೆ. ನಾವು ನಾಳೆನೇ ವಿಜಯೋತ್ಸವನ ಆಚರಣೆ ಮಾಡ್ತಿದ್ವಿ, ಇದು ಸಂಪೂರ್ಣವಾಗಿ ನಿಲ್ಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಯಾಕಂದ್ರೆ ನಾಳೆ ದಿನ ವಿಜಯೋತ್ಸವನ ಆಚರಣೆ ಮಾಡ್ಬಿಟ್ಟು ಆದ್ರೆ ನಾಳೆ ನೀವು ಏನ್ ಮಾಡ್ತೀರಾ, ಎಲ್ಲೋ ಬಂದು ಕಮೆಂಟ್ಸ್ ಬಾಕ್ಸ್ನ ತುಂಬ್ತೀರಿ, ಏನೋ ಹೆಚ್ಚು ಕಮ್ಮಿ ಆದಂತ ಸಂದರ್ಭದಲ್ಲಿ ಬಂದು ಎಳಿತೀರಿ. ಯಾಕೆಂದ್ರೆ ಕಷ್ಟಪಟ್ಟಿರೋರು ನಮಗ್ ಗೊತ್ತು ಏನ್ ಮಾಡಿದೀವಿ, ಯಾವ ರೀತಿ ಹೋರಾಟ ಮಾಡಿದೀವಿ, ಎಷ್ಟು ಕೇಸ್ ಹಾಕಿಸ್ಕೊಂಡಿದೀವಿ, ಎಷ್ಟು ಉಗಿಸ್ಕೊಂಡಿದೀವಿ, ಪೊಲೀಸ್ ಕೈಲಿ ಆಫೀಸರ್ಸ್ ಕೈಲಿ ಎಷ್ಟು ಬೈಸ್ಕೊಂಡಿದೀವಿ, ಎಷ್ಟು ಸರ್ಕಾರದ ಜೊತೆ ಹೊಡೆದಾಡಿದೀವಿ ಅಂತ ಹೋರಾಟಗಾರರಿಗೆ ಮಾತ್ರ ಗೊತ್ತು. ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಬರೆಯೋರ್ಗೆ ಗೊತ್ತಿಲ್ಲ. ಇನ್ ಮುಂದಕ್ಕಾದ್ರೂ ನಿಮ್ಮ ಮುಟ್ಟಾಳತನವನ್ನ ಮುಚ್ಚಿಟ್ಟು ಇನ್ ಮುಂದಕ್ಕಾದ್ರೂ ಒಳ್ಳೇದನ್ನ ಮಾಡಿ. ನಾವ್ ಹೇಳೋದಿಷ್ಟೇ ಚಾಲಕ ಬಂಧುಗಳೇ, ನೀವು ನೋಡಿರ್ತೀರಿ, ಮೊನ್ನೆನೂ ಸಹ ನಮ್ಮ ಸಂಘಟನೆಯಿಂದ HSR ಲೇಔಟಲ್ಲಿ ದೊಡ್ಡ ಮಟ್ಟದಲ್ಲೇ ಸೇರಿ ಅವನ ಮೇಲೆ FIR ಅನ್ನ ಮಾಡಿಸುವಂತ ಕೆಲಸಗಳನ್ನ ಮಾಡಿದ್ವಿ. ಇವತ್ತು ಅವನೇನೋ ಮೀಸೆ ತಿರುಕಂತಿದ್ದ, ಯಾರು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅವನು ಮತ್ತು ಬೈಕ್ ಟ್ಯಾಕ್ಸಿ ಇವರು ಏನಂತ, ನಮ್ಮನ್ನು ಓಡ್ಸೋಕೆ ಆಗೋದಿಲ್ಲ, ಎಲ್ರಪ್ಪ ಹೋಗ್ತೀರಾ ಈಗ, ಎಲ್ಲಿ ಹೋಗ್ತೀರಾ, ನಿಮ್ದು ಇಲ್ಲೀಗಲ್ಲು, ನೀವು ಲೀಗಲ್ ಅಲ್ಲ, ಮುಚ್ಕೊಂಡು ಲೀಗಲ್ ಆಗಿ ಮಾಡ್ರಿ ಅಂದ್ರೆ ಏನು ಮಾತಾಡ್ದಂತ ಅಧ್ಯಕ್ಷರ ಮೇಲೆಲ್ಲ ಏನು ಇದ್ ಮಾಡೋದು, ಅಲಿಗೇಷನ್ ಮಾಡೋದು, FIR ಮಾಡಿಸೋದು, ಕೇಸ್ ಹಾಕ್ಸೋದು, ಏನೇನ್ ಮೆರೆದ್ರಿ. ಲೀಗಲ್ ಆಗಿ ಮಾಡ್ರೋ, ಇನ್ ಮುಂದಕ್ಕಾದ್ರೂ ಲೀಗಲ್ ಆಗಿ ಮಾಡ್ರಿ. ನೋಡ್ರಿ, ನಮ್ಮ ಆಟೋ ಮತ್ತು ಕ್ಯಾಬು ಲೀಗಲ್ಲು. ಇವತ್ತು ನಮ್ಮನ್ನ ಆಚೆ ಕಳ್ಸೋದಕ್ಕೆ ಯಾವ ಸರ್ಕಾರದ ಕೈಲೂ ಆಗೋದಿಲ್ಲ.
ಆದರೆ ನೀವು ಇಲ್ಲಿಗಲ್, ನಿಮ್ಮನ್ನ ಇವತ್ತು ಹೈಕೋರ್ಟ್ ಆದೇಶ ಬಂದು ಹೊರಗಡೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಯಾವುದೋ ಕಳ್ಳ ಪ್ರಯತ್ನಗಳನ್ನ ಮಾಡಬೇಡಿ, ಲೀಗಲ್ ಆಗಿ ದುಡಿಮೆಯನ್ನ ಮಾಡೋದನ್ನ ಕಲೀರಿ ಅಂತ ರ್ಯಾಪಿಡೋದವ್ರಿಗೆ ಹೇಳ್ತಾ, ಮತ್ತೆ ಚಾಲಕ ಬಂಧುಗಳೇ, ಇನ್ನು 1.5 ತಿಂಗಳ ಗಡುವು ಕೊಟ್ಟಿರೋದು, ಮತ್ತೆ ನಾಳೆನೆ ಬಂತು ಆದೇಶ ನಿಂತಿಲ್ಲ ಅಂತ ಅಂದ್ಬಿಟ್ಟು ಬಂದು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ತುಂಬಬೇಡಿ. ತುಂಬಿ ಅಧ್ಯಕ್ಷರ ಅಧ್ಯಕ್ಷರ ನಡುವೆ ಜಗಳಗಳನ್ನ ತಂದಿಡಬೇಡಿ. ನೀವು ತುಂಬೋದು ಯಾರಿಗೂ ಅಧ್ಯಕ್ಷನ್ ಬೈತೀರಾ, ಆ ಅಧ್ಯಕ್ಷ ಅವ್ನು ಲೈವ್ ಬಂದು ಇನ್ನೊಬ್ಬ ಅಧ್ಯಕ್ಷನ್ ಬೈತಾನೆ, ಅಥವಾ ಇಲ್ಲ ಇನ್ನೊಂದು ಸಂಘಟನೆಗೆ ಬೈತಾನೆ. ಸಂಘಟನೆ ಸಂಘಟನೆ ನಡುವೆ ಸಂಘರ್ಷಗಳಾಗಿ ಒಗ್ಗಟ್ಟೆ ಒಡೆದೋಗಂತ ಕೆಲಸವನ್ನ ಸುಮಾರು ಜನ ಅವಿವೇಕಿಗಳು ಕಮೆಂಟ್ಸ್ ಹಾಕಿ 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 ಪ್ರಚೋದನೆಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನಿಲ್ಲಿಸಿ. ಎಲ್ಲರೂ ನಾನು ಇವತ್ತೇನು ನಾವು ಸತತವಾಗಿ ಹೋರಾಟ ಮಾಡಿದೀವಿ, ನಮ್ಮ ಗೆಲುವು ನಮ್ಮೊಬ್ಬರದೇ ಅಂತ ಎಲ್ಲೂ ನಾನು ಬಿಲ್ಡಪ್ ಕೊಟ್ಟಿಲ್ಲ. ನಾವೇ ಗೆದ್ರು ನಮ್ಮೆಲ್ಲರ ಗೆಲುವು ಅಂತ ಹೇಳಿದ್ದೀನಿ, ನಾನು ಬೇರೆ ಒಂಥರ ಬಿಲ್ಡಪ್ ಕೊಟ್ಟಿಲ್ಲ, ಏಯ್ ನಮ್ಮ ಗೆಲುವು ಅಂತ. ಯಾಕೆ ಅಂತಂದ್ರೆ ಇದೆಲ್ಲರ ಪ್ರಯತ್ನ, ಎಲ್ಲರೂ ಪ್ರಯತ್ನ ಪಟ್ಟಿದ್ರು, ಸತತವಾಗಿ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ರು. ಸುಮಾರು ಜನ ಏನೇನೋ ಹೋರಾಟಗಳನ್ನ ಮಾಡಿದ್ರು, ವಿಭಿನ್ನವಾದ ಹೋರಾಟಗಳನ್ನ ಮಾಡಿರೋದ್ರಿಂದ ಇವತ್ತು ಕೋರ್ಟ್ಗೂ ಮನವರಿಕೆ ಆಗಿದೆ, ಮನವರಿಕೆ ಮಾಡಿಸ್ಕೊಟ್ಟಿದ್ದಾರೆ. ಮನವರಿಕೆ ಮಾಡಿಕೊಟ್ಟಂಥವ್ರಿಗೂ ಸಹ ನಾವು ಧನ್ಯವಾದಗಳನ್ನ ಹೇಳ್ತಿದ್ವಿ. ಹಾಗೆ ಸರ್ಕಾರ ಏನು 6 ತಿಂಗಳ 6 ವಾರಗಳ ಗಡುವಿದೆ, ನಾವು ಹೋಗಿ ಮಾತುಕತೆ ಮಾಡಿ ಅತಿ ಶೀಘ್ರದಲ್ಲೇ ಆ ಗಡುವಿನ ಒಳಗಡೆನೆ ಅವ್ರನ್ನ ನಿಲ್ಲಿಸುವಂಥ ಕೆಲಸಗಳನ್ನ ಮಾಡ್ತೀವಿ. ಎಲ್ಲ ಚಾಲಕರ ಒಂದು ಏನು ಸಹಕಾರ ನಮಗೆ ಬೇಕು, ಯಾವತ್ತೂ ನಾವೆಲ್ಲ ಮರಿಬಾರ್ದು. ಯಾರು ನಮ್ಮ ಜೊತೆ ನಿಂತಿದ್ರು, ಯಾರು ನಮಗೆ ಸ್ಪಂದನೆ ಮಾಡಿದ್ರು, ಸ್ಪಂದನೆ ಮಾಡಿದಂಥ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಏನೇ ಬೇಕಾದರೂ ಹೋರಾಟದ ಮುಖಾಂತರ ಅಥವಾ ಕಾನೂನಾತ್ಮಕವಾಗಿ ತಗೊಳ್ಳೋಂಥ ಕೆಲಸಗಳನ್ನ ಮಾಡೋಣ. ಅಧ್ಯಕ್ಷರುಗಳನ್ನ ಕುಗ್ಸೋ ಅಂಥ ಕೆಲಸಗಳನ್ನ ಯಾರು ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇವತ್ತು ತಿಳ್ಕೊಳ್ಳಿ, ಹೋರಾಟದ ಪ್ರತಿಫಲನೇ ಇದು. ಇದು ಹೋರಾಟದಿಂದನೇ ಜಯ. ಕೋರ್ಟಲ್ಲಿ ಕೋರ್ಟ್ ಆದೇಶ ಆಗಿರ್ಬೋದು, ಆದ್ರೆ ಸರ್ಕಾರನೂ ಕೋರ್ಟ್ಗೆ ಹೋಗ್ಬೇಕಾದ್ರೆ ನಾವೆಲ್ಲ ಹೋರಾಟ ಮಾಡಿದ್ಕೆ ಕೋರ್ಟ್ಗೆ ಹೋಗಿ, ಇದು ನಿಮ್ಗೆಲ್ಲ ಗೊತ್ತಿರಲಿ. ಇದು ಸರ್ಕಾರನೂ ಕೋರ್ಟ್ಗೆ ಹೋಗಿ ಸರ್ಕಾರನೂ ಇದರಲ್ಲಿ ಭಾಗಿಯಾಗಿ ಏನು ಮಾನ್ಯ ಸಾರಿಗೆ ಸಚಿವರಿಗೂ ನಾನು thanks ಅನ್ನ ಹೇಳ್ತೀನಿ. ಯಾಕಂದ್ರೆ ಅವರು ಸಂಪೂರ್ಣವಾಗಿ ನಮ್ಗೆ ಗೊತ್ತಿದೆ, ಸಂಪೂರ್ಣವಾಗಿ ಎಲ್ಲರ ಹತ್ರ ಮಾತಾಡ್ತಿದ್ರು. ಇವತ್ತು ಜಯ ಸಿಕ್ಕಿದೆ. ಜಯ ಸಿಕ್ಕಿದಾಗ ನಾವು ಜಯಕ್ಕೆ ಕಾರಣೀಕರ್ತರು ಯಾರಾಗಿದ್ರೋ ಅವ್ರಿಗೆಲ್ಲರಿಗೂ ಅದು ಯಾವುದೇ ಸರ್ಕಾರ ಆಗಿದ್ರು thanks ಹೇಳಿದ್ವಿ. ಹಿಂದೆನೂ ಯಾವ ಸರ್ಕಾರ ಇದ್ರು ನಾವು thanks ಹೇಳಿದ್ವಿ ಸರ್ಕಾರಕ್ಕೆ, ಮತ್ತೆ ನಮ್ಮ ಸಾರಿಗೆ ಸಚಿವರಿಗೆ, ಮತ್ತೆ ಈ ಹೋರಾಟಗಳನ್ನ ಮಾಡಿದಂಥ ಎಲ್ಲ ಅಧ್ಯಕ್ಷರುಗಳಿಗೆ ಮತ್ತೆ ಚಾಲಕ ಬಂಧುಗಳಿಗೆ ಮುಖ್ಯವಾಗಿ ನಾವು ಹೋರಾಟಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ಊಟ, ನಿದ್ದೆ, ನೀರು ಎಲ್ಲ ಬಿಟ್ಟು ನಮ್ಮ ಹೋರಾಟಗಳನ್ನ ಬೆಂಬಲಿಸಿ ನಮ್ಮ ಜೊತೆ ಬೆನ್ನೆಲುಬಾಗಿ ನಿಂತಂತ ನನ್ನೆಲ್ಲ ಚಾಲಕರು ಮತ್ತು ಮಾಲೀಕರಿಗೆ ಮೊದಲನೇದಾಗಿ ವಂದನೆಗಳನ್ನ ಹೇಳಲೇಬೇಕು. ಯಾಕೆಂತಂದ್ರೆ ಸಂಪೂರ್ಣ ಯಾರೋ ಕಿಡಿಗೇಡಿಗಳು ಮತ್ತೆ ಏಳಿಗೆಗಳನ್ನ ಸಹಿಸಿದಂತ ಸ್ವಲ್ಪ ನಾಯಿಗಳು ಕಮೆಂಟ್ಸ್ ಬಾಕ್ಸಲ್ಲಿ ಆಗ್ತವೆ. ಯಾಕೆಂದ್ರೆ ಅವುಗಳ ಕೈಲಿ ಕಿಸ್ಸಕ್ಕಂತೂ ಆಗಲ್ಲ. ಯಾರಾದ್ರೂ ಒಬ್ಬ ಮಾಡೋಂಥ ಸಂದರ್ಭದಲ್ಲಿ ಅವನ್ನ ಕಾಲು ಎಳಿಬೇಕು, ಎಳಿತಾ ಇರ್ತಾರೆ. ಆದ್ರೆ ಸಂಪೂರ್ಣವಾಗಿ ನಮಗಂತೂ ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ ನಮ್ಮ ಚಾಲಕರು ಮತ್ತೆ ಮಾಲೀಕರು ಸಂಪೂರ್ಣವಾಗಿ ನಮಗಂತೂ ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ಈ ಜಯ ನಮ್ಮ ಚಾಲಕರು ಮತ್ತೆ ಮಾಲೀಕರಿಗೆ ಸಂದಂತ ಜಯ. ಅತಿ ಶೀಘ್ರದಲ್ಲೇ ಏನ್ ಕೋರ್ಟ್ ಆದೇಶವನ್ನ ಸರ್ಕಾರ ಪಾಲನೆಯನ್ನ ಮಾಡಿ ಇವ್ರನ್ನ ನಿಲ್ಲಿಸ್ಬೇಕು. ಯಾಕಂದ್ರೆ 6 ವಾರಗಳ ಗಡುವನ್ನ ಸರ್ಕಾರ ಕೊಟ್ಟಿದೆ. 6 ವಾರದೊಳಗಡೆ ಬೇಗ 6 ವಾರದಲ್ಲೇ ನಿಲ್ಲಿಸಿ ಅವ್ರನ್ನ ಹೊರಗಡೆ ಹಾಕುವಂತ ಕೆಲಸಗಳನ್ನ ಮಾಡಬೇಕು. ಚಾಲಕ ಬಂಧುಗಳೇ, ನಿಮ್ಮಲ್ಲೆಲ್ಲ ಒಂದು ಮನವಿಯನ್ನ ಮಾಡ್ತೀನಿ. ಇನ್ ಮುಂದಕ್ಕಾದ್ರೂ ಇನ್ನು 6 ವಾರಗಳ ಗಡುವಿದೆ, ಇನ್ಯಾರು ಅವ್ರ ತಂಟೆಗೆ ಹೋಗ್ಬೇಡಿ. ಯಾಕೆಂದ್ರೆ ಇದನ್ನು ನಾನು ಲಾಸ್ಟ್ ಟೈಮ್ ಹೇಳಿದಾಗ ಯಾರು ಅವಿವೇಕಿ ರ್ಯಾಪಿಡ್ ಅದನ್ನು ತಿರುಗಿಸ್ಬಿಟ್ಟಿದ್ದ, ಅದನ್ನ ತಿರ್ಗ್ಸೋದ್ ಬೇಡ, ಅವರೇ ಇವಾಗ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರ್ತಾರೆ. ನೀವ್ಯಾರು ಅವರು ಪ್ರಚೋದನೆಯನ್ನ ಮಾಡ್ತಾರೆ. ಏನ್ ಕಿಡಿಗೇಡಿಗಳು ರ್ಯಾಪಿಡೋದವ್ರು ಇದ್ದಾರೆ, ಪ್ರಚೋದನೆಯನ್ನ ಪ್ರತಿಯೊಬ್ಬ ಚಾಲಕನನ್ನು ಪ್ರಚೋದನೆಯನ್ನ ಮಾಡ್ತಾರೆ. ಮೊನ್ನೆನು ನಮ್ಮ ಹುಡುಗ ಒಬ್ಬನ ಮೇಲೆ ಏನು ನಮ್ಮ ಕೋರಮಂಗಲ ಸ್ಟೇಷನ್ ಅಲ್ಲಿ ಒಬ್ಬ ರ್ಯಾಪಿಡೋದನ್ನ FIR ಮಾಡಿಸಿದ್ದ, ಆಯ್ತಾ. ಮುಂದಿನ ದಿನಗಳಲ್ಲಿ 1.5 ತಿಂಗಳು ಏನು 6 ವಾರ ಗಡುವಿದೆ. ಇಂಥ ಆಟ, ಕಚಡ ಆಟಗಳನ್ನ ತುಂಬಾ ಜೋರಾಗಿ ಆಡೋದಕ್ಕೆ ಮತ್ತೆ ಕೋರ್ಟ್ಗೆ ಪುರಾವೆಗಳನ್ನ ಕೊಡೋದಕ್ಕೆ ತುಂಬಾ ನಿಮ್ಮನ್ನ ಪ್ರಚೋದನೆಯನ್ನ ಮಾಡ್ತಾರೆ. ದಯವಿಟ್ಟು ಪ್ರಚೋದನೆ ಆಗ್ಬೇಡಿ. ಯಾಕಂದ್ರೆ ಇವ್ರ ಕೋರ್ಟಿನ ಆದೇಶ, ಇವರು ತಲೆ ಬಾಗ್ಲೇಬೇಕು. ಇಷ್ಟು ದಿನ ಆಟ ಆಡಿದ್ದು ಕೋರ್ಟಲ್ಲಿ ಇರೋದಕ್ಕೆ ಆಟ ಆಡಿದ್ದು ಇವರು, ಆಯ್ತಾ. ಇಲ್ಲಾಂತಾರೆ ಇವ್ರು ಆಟ ಆಡಕ್ ಆಗ್ತಿರಲ್ಲ. ಇವತ್ತು ಜಯ ಸಿಕ್ಕಿದೆ, ಖುಷಿಯಾಗಿರಿ. 6 ವಾರಗಳ ಗಡುವು ಮುಗಿದ ಮೇಲೆ ಇವ್ರನ್ನ ಯಾವತ್ತು ಸರ್ಕಾರದ ಆದೇಶ ಬಂದು ಆಚೆ ಹಾಕ್ತಾರೆ, ಅವತ್ತು ನಾವು ಪ್ರತಿಯೊಂದು ಸರ್ಕಲ್ನಲ್ಲೂ ವಿಜಯೋತ್ಸವನ ಆಚರಣೆ ಮಾಡೋಣ. ಅದು ನೀವುಗಳೆಲ್ಲ ಬರಬೇಕು, ಚಾಲಕರು ಮಾಲೀಕರೆಲ್ಲ ಬರಬೇಕು, ನಿಮ್ಮ ಜೊತೆಲೆ ವಿಜಯೋತ್ಸವನ ಆಚರಣೆ ಮಾಡೋಣ. ಯಾಕಂದ್ರೆ ಇದು ನಮ್ಗೆ ಸಂದಂತ ದೊಡ್ಡ ಗೆಲುವು, ತುಂಬಾ ಖುಷಿ ಪಡ್ಬೇಕು. ಯಾಕಂದ್ರೆ 2006ರಿಂದ ಇದು ಹೆಚ್ಚು ಕಮ್ಮಿ 9 ವರ್ಷ ಆಗ್ತಾ ಬಂದ್ಬಿಡ್ತು. 9 ವರ್ಷದಿಂದ ಇವರು ನಮ್ಮ ಕೈಗೆ ಸಿಗದೆ ಇರೋ ತರ ಆಟಗಳನ್ನ ಆಡ್ಕೊಂಡ್ ಬಂದ್ರು. ಮತ್ತೆ ದಯವಿಟ್ಟು ಇನ್ನು ಮುಂದಕ್ಕೆ ಅವ್ರ ಆವೇಶಕ್ಕೆ ಒಳಗಾಗ್ಬೇಡಿ. ನಾನೆಲ್ಲರಲ್ಲೂ ಮನವಿ ಮಾಡ್ಕೊಳೋದು, ಖುಷಿ ಖುಷಿಯಾಗಿರಿ. ನಮಗೆ ಈ ಒಂದು ಗೆಲುವಿಗೆ ಕಾರಣೀಭೂತರಾದಂಥ ಎಲ್ಲರಿಗೂ ನಾನು ವಂದನೆಗಳನ್ನ ತಿಳಿಸ್ತಾ ನನ್ನ ಲೈವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ ಹಿಂದ್.